Hi hello Karnataka, ಎಲ್ಲರಿಗೂ ನಮಸ್ತೆ. Welcome back to Nikhil Talks YouTube channel. Guru Sudeep sir ನಿನ್ನೆ ಸಾಟರ್ಡೆ ಎಪಿಸೋಡ್ ಅಲ್ಲೇ ಹಿಂಟ್ ಕೊಟ್ಟಿದ್ದಾಯ್ತು ಬಿಗ್ ಬಾಸ್ ಫಿನಾಲೆ ಯಾವಾಗ ಅಂತ. ಮತ್ತೆ ನೋಡಿ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಒಂಥರ ವಿಚಿತ್ರವಾಗಿತ್ತು ಗುರು. ಎಷ್ಟೊಂದ್ ಏನೇನೋ ನಡೀತು, ಏನೇನೋ ಇದನ್ನೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಜಾಸ್ತಿ ನಡೆದಿದೆ ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಲ್ಲಿ. ಅದೇನೇನೋ ಅಂತ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಯಾರ್ಯಾರೇನು ನಮ್ಮ ನಿಖಿಲ್ ಟಾಕ್ಸ್ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಯಾರ್ಯಾರು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅವರಿಗೆಲ್ಲ ಧನ್ಯವಾದ ಅಂತ ತಿಳಿಸ್ತಾ, ನೋಡಿ ನಿನ್ನೆ ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಕ್ಲೀನ್ ಆಗಿ ಹೇಳಿದ್ದಾರೆ, ಇನ್ನು 3 ವಾರ ಪೆಂಡಿಂಗ್ ಇರೋದು ಅಂತ. ತುಂಬಾ ಸಲ ಹೇಳಿದ್ರು ನಿನ್ನೆ, ಒಂದ್ಸಲ ಹೇಳಿಲ್ಲ, 3-4 ಸಲ ಹೇಳಿದಾರೆ ನಿನ್ನೆ, 3 ವಾರ ಪೆಂಡಿಂಗ್ ಇರೋದು ಬಿಗ್ ಬಾಸ್ ಕನ್ನಡ ಸೀಸನ್ 11. ಅದೇನೇನು ಪ್ರದರ್ಶನ ಕೊಡ್ಬೇಕು, ಅದೇನೇನ್ ಆಡ್ತಿರೋ ಆಡ್ಬಿಡಿ, 3 ವಾರ ಪೆಂಡಿಂಗ್ ಇರೋದು. ಇವಾಗ ಇರೋದು 9 ಜನದಲ್ಲಿ ಕೇವಲ ಒಬ್ರೇ ಕಪ್ ಗೆಲ್ಲಕ್ ಆಗೋದು, ಇನ್ನು 8 ಜನ ಔಟ್ ಆಗ್ತೀರಾ, ಒಬ್ರೇ ಕಪ್ ಗೆಲ್ಲಕ್ ಆಗೋದು. ಅದ್ ಹೆಂಗೆ ನಿಮ್ಮ ಆಟ ಶುರು ಮಾಡ್ಕೊಂತಿರೋ, ಈಗಿಂದ ಶುರು ಮಾಡ್ಕೊಂತಿರೋ, ಹೆಂಗ್ ಶುರು ಮಾಡ್ಕೊಂತಿರೋ ಶುರು ಮಾಡ್ಕೊಳ್ಳಿ. ಒಟ್ನಲ್ಲಿ ನೀವು ಸಿಂಗಲ್ ಆಗಿ ಆಡಿ, ಸಿಂಗಲ್ ಆಗಿ ಕಪ್ ಗೆಲ್ಲೋದು ಅಂತ ನಿನ್ನೆ ಹೇಳಿದ್ದಾಯ್ತು. ಇವಾಗ ನೋಡಿ, 3 ವಾರ ಅಂದ್ರೆ ಇವತ್ತು 5ನೇ ತಾರೀಕು, 12, 19, 26, 26ನೇ ತಾರೀಕಿಗೆ ಗ್ರ್ಯಾಂಡ್ ಫಿನಾಲೆ ಇರುತ್ತೆ ಅಂತ ಹೇಳಲಾಗ್ತದೆ. ನೋಡಿ, 3 ವಾರ ಅಂದ್ರೆ ಆ 3 ವಾರ ಗ್ರ್ಯಾಂಡ್ ಫಿನಾಲೆ ವಾರನು ಸೇರಿಸ್ಕೊಂಡೆ ಹೇಳಿರೋ ಸುದೀಪ್ ಸರ್. ಏನಕ್ಕಂದ್ರೆ ಅದಾದ್ಮೇಲೆ ಫೆಬ್ರವರಿ 1, 2 ಬರುತ್ತೆ. ಫೆಬ್ರವರಿ 1, 2ಕ್ಕೆ ಅಲ್ಲಿ CCL start ಆಗುತ್ತೆ. ಸುದೀಪ್ ಸರ್ ಅಲ್ಲಿ ಹೋಗ್ಬೇಕಾಗತ್ತೆ, ಅದಕ್ಕೋಸ್ಕರ 3 ವಾರದಲ್ಲಿ ಮುಗಿಸ್ತಾರೆ. ಇವಾಗ ಬಿಗ್ ಬಾಸ್ ಮನೇಲಿರೋದು 9 ಜನ. 9 ಜನದಲ್ಲಿ ಇವಾಗ ನೆಕ್ಸ್ಟ್ ವಾರ ಒಬ್ರು ಎಲಿಮಿನೇಟ್ ಆದ್ರೂ ಕೂಡ 12ನೇ ತಾರೀಕು 8 ಆಗ್ತಾರೆ, 19ನೇ ತಾರೀಕು ಒಬ್ರಾದ್ರೆ 7 ಆಗ್ತಾರೆ. ಒಂದು ಮಿಡ್ ವೀಕ್ ಎಲಿಮಿನೇಷನ್ ಅಂದ್ರೆ 6. ಅಂದ್ರೆ ಈ ಸಲ ಬಿಗ್ ಬಾಸ್ ಫಿನಾಲೆಗೆ 6 ಜನ ಎಂಟ್ರಿ ಕೊಡ್ತಿದಾರಾ, 5 ಜನ ಅಲ್ವಾ? 6 ಜನಕ್ಕೆ ಈ ಸಲ ಅವಕಾಶ ಕೊಡ್ತಿದಾರಾ ನೋಡೋಣ. ಏನಕ್ಕಂದ್ರೆ ಈ ಸಲ ಬಿಗ್ ಬಾಸ್ TRP ತುಂಬಾ ಚೆನ್ನಾಗ್ ಬಂದಿದೆ ಲಾಸ್ಟ್ ಸೀಸನ್ ಕಿಂತ. ಮತ್ತೆ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ತುಂಬಾ ನಡೆದಿದೆ ಈ ಸಲ ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಲ್ಲಿ. ನೋಡಿ, 3ನೇ ವಾರದಲ್ಲಿ ರಂಜಿತ್ ಅವರು ಮ್ಯಾನ್ ಹ್ಯಾಂಡಲ್ ಮಾಡಿದ್ರು ಅಂತ ರಂಜಿತ್ ಅವ್ರ ಮನೆಗೆ ಹೋಗ್ತಾರೆ. ಜಗದೀಶ್ ಅವ್ರ ಅವ್ರ ಮಾತು ಏನೇನೋ ಆಡ್ಬಿಟ್ರು ಅಂತ ಅವ್ರ ಮನೆಗೆ ಹೋಗ್ತಾರೆ. ಸಡನ್ ಆಗಿ ಇಬ್ರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋದ ತಕ್ಷಣ ಏನ್ ಮಾಡ್ಬೇಕು ಗೊತ್ತಾಗಲ್ಲ ಬಿಗ್ ಬಾಸ್ ಗೆ. ವೈಲ್ಡ್ ಕಾರ್ಡ್ ಎಂಟ್ರಿ ಬಿಡ್ತಾರೆ. ಆ ವೈಲ್ಡ್ ಕಾರ್ಡ್ ಎಂಟ್ರಿ ಯಾರು ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ ಹನುಮಂತಣ್ಣ ಬರ್ತಾರೆ ಅಂತ. ಹನುಮಂತಣ್ಣ ಬರ್ತಾರೆ, ಸಖತ್ ಕಾಮಿಡಿ ಎಲ್ಲ ಮಾಡ್ಕೊಂಡು ಸಖತ್ತಾಗಿ ಹಾಡೆಲ್ಲ ಹೇಳ್ತಾ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಟ್ರು. ಅವ್ರೇನು ಮೋಸ ಮಾಡಿಲ್ಲ ಈ ಸಲ ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಲ್ಲಿ ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಅದಾದ್ಮೇಲೆ ಒಂದ್ 2-3 ವಾರ ಆದ್ಮೇಲೆ 7ನೇ ವಾರ ಇಬ್ರು wild card entry Bigg Boss ಮನೆಗೆ ಎಂಟ್ರಿ ಕೊಡ್ತಾರೆ. ಅವರಿಬ್ರು ಕೂಡ ಆಲ್ರೆಡಿ ರಿಯಾಲಿಟಿ ಶೋ ಮಾಡಿದ್ದಾರೆ. ಒಬ್ರು ಬಿಗ್ ಬಾಸ್ ತೆಲುಗುದಲ್ಲಿ ಆಲ್ಮೋಸ್ಟ್ ಫಿನಾಲೆಗೆ ಎಂಟ್ರಿ ಕೊಡ್ಬೇಕಿತ್ತು, ಅಲ್ಲಿವರೆಗೂ ಹೋಗಿ ಔಟ್ ಆಗಿ ಬಂದಿರೋರು. ಅಂದ್ರೆ ಶೋಭಾ ಶೆಟ್ಟಿ ಅವರು ಅವ್ರು ಎಂಟ್ರಿ ಕೊಡ್ತಾರೆ. ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಿಗ್ ಬಾಸ್ ತೆಲುಗುದಲ್ಲಿ ಅವ್ರು ಆಲ್ರೆಡಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ, ಅವರು ಕನ್ನಡಕ್ಕೆ ಬರ್ತಾರೆ ಅಂತ ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅವ್ರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಾರೆ. ಮತ್ತೆ rajat kishan ಅವ್ರು ನೀವು ನೋಡಿರ್ತೀರಾ, ಕಲರ್ಸ್ ಕನ್ನಡದಲ್ಲೇ ರಿಯಾಲಿಟಿ ಶೋಸ್ ಅಲ್ಲೆಲ್ಲ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು. ಅವರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟು ಸಖತ್ತಾಗಿ ಪರ್ಫಾರ್ಮೆನ್ಸ್ ಕೊಡ್ತಿದ್ದಾರೆ. TRP ಅವರು ಕೂಡ ಮೇಂಟೈನ್ ಮಾಡ್ತಿದ್ದಾರೆ ಬಿಗ್ ಬಾಸ್. ಸಖತ್ತಾಗಿ ಎಂಟರ್ಟೈನ್ಮೆಂಟ್ ಏನೇನ್ ಕೊಡ್ಬೇಕು, ಯಾರನ್ನ ಗೋಳು ಹೊಯ್ಕೊಬೇಕು, ಸಖತ್ತಾಗಿ ಆಡ್ತಾ ಬಂದಿದ್ದಾರೆ rajat ಅವರು. ಅದಾದ್ಮೇಲೆ ಶೋಭಾ ಶೆಟ್ಟಿ ಅವರು, ಅದು ಅನ್ಎಕ್ಸ್ಪೆಕ್ಟೆಡ್. ಅವ್ರು ಏನಕ್ಕೆ ಹೋದ್ರು, ಅಷ್ಟು ಸ್ಟ್ರಾಂಗ್ ಆಗಿ ಬಂದವರು ನಾನು ಇದ್ದೇ ಆಡ್ತೀನಿ, ನಾನು ಯಾರಿಗೂ ಎದ್ದಲ್ಲ ಅಂತ ಬಂದವರು ಅವ್ರೇನೋ ಹೆಲ್ತ್ ಇಶ್ಯೂ ಇಟ್ಕೊಂಡು ಅವರು ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದು, ಅದು ಅನ್ಎಕ್ಸ್ಪೆಕ್ಟೆಡ್ ಥಿಂಗು. ಅದಾದ್ಮೇಲೆ ಮತ್ತೆ ಒಂದ್ 2 ವಾರ ಆದ್ಮೇಲೆ ಶಿಶಿರ್ ಅವರು ಎಲಿಮಿನೇಟ್ ಆಗ್ತಾರೆ. ಅದು ಎಲ್ಲರಿಗೂ ಶಾಕ್ ಆಯ್ತು, ಶಿಶಿರ್ ಅವರು ಎಲಿಮಿನೇಟ್ ಆಗ್ತಿದಾರೆ ಈ ವಾರ ಅಂತ. ಅದೇ ವಾರ ಗೋಲ್ಡ್ ಸುರೇಶ್ ಅವರು ಅವ್ರದ್ದೇನೋ ಪರ್ಸನಲ್ ಬಿಸ್ನೆಸ್ ಇಶ್ಯೂಸಿಗೆ ಅವ್ರ ಮನೆಗೆ ಹೋಗ್ತಾರೆ. ನೋಡಿ, ಎಷ್ಟೊಂದು ನಡೆದೋಯ್ತು. ಅಂದ್ರೆ ಬಿಗ್ ಬಾಸ್ ಪ್ಲಾನ್ ಹಾಕೊಂಡಿರಕ್ಕಾಗಲ್ಲ. ಇವಾಗ ಇಷ್ಟು ಜನಕ್ಕೆ ಇಷ್ಟು ಟಾಸ್ಕ್ ಕೊಡ್ಬೇಕು ಅಂತ ಹಾಕೊಂಡಿರ್ತಾರೆ, ನೋಡಿದ್ರೆ ಅಲ್ಲಿ ಏನೇನೋ ನಡೆದೋಗುತ್ತೆ. ಮತ್ತೆ ಏನೇನ್ ಟಾಸ್ಕ್ ಅಂತ ಪ್ಲಾನ್ ಮುಂಚೆನೆ ಮಾಡಕ್ಕಾಗಲ್ಲ. ಈ ತರ ಅನ್ಎಕ್ಸ್ಪೆಕ್ಟೆಡ್ ಥಿಂಗ್ಸ್ ಆಗ್ತಾನೆ ಇರುತ್ತೆ. ಈ ತರ ಓಡ್ತಾ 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 ಬಿಗ್ ಬಾಸ್ ಕನ್ನಡ ಸೀಸನ್ 11 ಸಖತ್ತಾಗಿ ಬಂದಿದೆ. ಮತ್ತೆ ಈ ಬಿಗ್ ಬಾಸ್ ಕನ್ನಡ ಸೀಸನ್ 11 ಸ್ಟಾರ್ಟ್ ಆಗಿ 2 ವಾರಕ್ಕೆ ಕಿಚ್ಚ ಸುದೀಪ್ ಸರ್ ಹೇಳ್ತಾರೆ, ನಾನು ನೆಕ್ಸ್ಟ್ ಸೀಸನ್ ಇಂದ ನಾನು ಹೋಸ್ಟ್ ಮಾಡಲ್ಲ ಅಂತ. ಅದು ಒಂದು ದೊಡ್ಡ ಶಾಕಿಂಗ್ ನ್ಯೂಸ್. ಈ ತರ ತುಂಬಾ ನಡೀತಿ ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಲ್ಲಿ. ಇವಾಗ ಸುದೀಪ್ ಸರ್ ಹೇಳಿರುವ ಹಾಗೆ ಇನ್ನು 3 ವಾರ ಪೆಂಡಿಂಗ್ ಇದೆ. ಅಂದ್ರೆ 25ನೇ ತಾರೀಕು, 26ನೇ ತಾರೀಕು ಬಿಗ್ ಬಾಸ್ ಕನ್ನಡ ಸೀಸನ್ 11 finale ನಡೆಯುತ್ತೆ. ನಿಮಗೆ ಇಷ್ಟವಾಗಿರುವ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಮತ್ತೆ ಅವ್ರಿಗೆ ವೋಟ್ ಮಾಡೋದನ್ನು ಮರಿಬೇಡಿ. ಇನ್ ಮುಂದೆ ಪ್ರತಿ ವಾರ ಕೂಡ ವೋಟಿಂಗ್ ಲೈನ್ಸ್ ಓಪನ್ ಇರುತ್ತೆ, ಹೋಗಿ ವೋಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳೋದನ್ನ ಮರಿಬೇಡಿ. ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಿದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋ ಒಂದಿಗೆ ಬರ್ತೀನಿ ಗುರು.